ಹಲೋ ವೀಕ್ಷಕರೇ, ಮತ್ತೊಂದು ವಿಡಿಯೋಗೆ ಎಲ್ಲರಿಗೂ ಆತ್ಮೀಯ ಸ್ವಾಗತ. ಸದ್ಯಕ್ಕೆ ಸುದ್ದಿಯಲ್ಲಿರುವ ಧಾರಾವಾಹಿ ಅಂದರೆ ಅದು ಜೀ ಕನ್ನಡದಲ್ಲಿ ಪ್ರಸಾರವಾಗಲಿರುವ ಕರ್ಣ ಧಾರಾವಾಹಿ. ಹಾಗೆ ಇವಾಗಲೇ ನಿಮಗೆಲ್ಲ ಗೊತ್ತೇ ಇರುತ್ತೆ, ಈ ಧಾರಾವಾಹಿಯಲ್ಲಿ ನಾಯಕ ನಟನಾಗಿ kiranraj ಅವರು ನಟನೆ ಮಾಡುತ್ತಿದ್ದಾರೆ. ಹಾಗೆ ಈ ಧಾರಾವಾಹಿಯ ನಾಯಕಿ ನಟಿಯಾಗಿ ಭವ್ಯ mokshitha ಇಲ್ಲ ಅಂದ್ರೆ ರಜನಿ ರಾಘವನ್ ಅವರು ಮಾಡುತ್ತಿದ್ದಾರೆ ಅಂತ ಹೇಳಲಾಗುತ್ತಿದೆ. ಆದರೆ ಈ ಮೂರು ಜನ ನಟಿಯರು ಈ ಧಾರಾವಾಹಿಯಲ್ಲಿ ನಟಿಸುತ್ತಿಲ್ಲ. ಹಾಗೆ ಹೊಸ ಟ್ಯಾಲೆಂಟ್ ಇರುವ ಹೊಸ ಪ್ರತಿಭೆಯನ್ನು ಪರಿಚಯ ಮಾಡುತ್ತಿದ್ದಾರೆ ಶ್ರುತಿ ನಾಯ್ಡು ಅವರು. ಸದ್ಯದಲ್ಲೇ ಅಪ್ಡೇಟ್ ಬರುತ್ತೆ ಅನ್ಸುತ್ತೆ ಇದರ ಬಗ್ಗೆ. ಹಾಗೆ ಜಿ ವಾಹಿನಿಯಲ್ಲಿ ಹೊಸ ಸೀರಿಯಲ್ ಪ್ರಸಾರವಾಗಲಿದೆ. ಹಾಗೆ ಜಿ ವಾಹಿನಿಯಲ್ಲಿ ಹೊಸ ಸೀರಿಯಲ್ ಪ್ರಸಾರವಾಗಲಿದೆ. ಹಾಗೆ kiranraj ನಟನೆಯ ಈ ಸೀರಿಯಲ್ ಬರುವ ಸಮಯದಲ್ಲಿ ಯಾವ ಸೀರಿಯಲ್ ಮುಗಿಯಲಿದೆ ಎಂಬ ಪ್ರಶ್ನೆ ಎದುರಾಗಿದೆ. ಪುಟ್ಟಕ್ಕನ ಮಕ್ಕಳು, ಸೀತಾರಾಮ, ಅಮೃತಧಾರೆ, ಶ್ರೀರಸ್ತು ಶುಭಮಸ್ತು ಸೇರಿದಂತೆ ಯಾವ ಸೀರಿಯಲ್ ಕೊನೆ ಆಗಲಿದೆ ಎಂದು ಪ್ರೇಕ್ಷಕರು ಚರ್ಚೆ ಮಾಡುತ್ತಿದ್ದಾರೆ. ಹಾಗೆ ಯಾವ ಟೈಮ್ kiranraj ನಟನೆಯ karna serial ಬರಲಿದೆ ಎಂದು ಇನ್ನೇನು ತಿಳಿದು ಬರಬೇಕಾಗಿದೆ. ಹಾಗೆ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ ಕೊನೆಯಾಗಬಹುದು ಅಂದ ಪ್ರೇಕ್ಷಕರು ಅಂದಾಜು. ಯಾಕಂದ್ರೆ ಕರ್ಣ ಬರುವ ಸಮಯದಲ್ಲಿ ಪುಟ್ಟಕ್ಕನ ಸೀರಿಯಲ್ ಕೊನೆಯಾಗಬಹುದು ಎಂದು ಕಿರುತೆರೆ ವೀಕ್ಷಕರು ಅಂದಾಜು ಮಾಡಿದ್ದಾರೆ. ಕಳೆದ ಕೆಲವು ತಿಂಗಳಿಂದ ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಅಲ್ಲೋಲ ಕಲ್ಲೋಲವಾಗಿದೆ. ಟಿಆರ್ಪಿಯಲ್ಲಿ ಅಗ್ರಸ್ಥಾನದಲ್ಲಿದ್ದ ಪುಟ್ಟಕ್ಕನ ಮಕ್ಕಳು ಇಂದೀಗ ತನ್ನ ಸ್ಥಾನವನ್ನು ಇತರೆ ಸೀರಿಯಲ್ಗಳಿಗೆ ಬಿಟ್ಟುಕೊಟ್ಟಿದೆ. ಪುಟ್ಟಕ್ಕನ ಮಕ್ಕಳು ಸೀರಿಯಲ್ನಲ್ಲಿ ಇತ್ತೀಚೆಗೆ ಬೋರ್ ಆಗ್ತಿದೆ ಎಂದು ಪ್ರೇಕ್ಷಕರು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಕಥೆಯಲ್ಲಿ ಅನವಶ್ಯಕ ತಿರುವುಗಳು ವೀಕ್ಷಕರಿಗೆ ಬೇಸರ ತಂದಿದೆ. ಇದರಿಂದ ಈ ಸೀರಿಯಲ್ ಮುಗಿಯಬಹುದು ಎಂದು ಹೇಳುತ್ತಿದ್ದಾರೆ. ಇನ್ನು ಸೀತಾರಾಮ ಧಾರಾವಾಹಿ ಕರ್ಣ ಧಾರಾವಾಹಿಗೆ ಬಿಟ್ಟುಕೊಡುವ ಸೀರಿಯಲ್ ಸೀತಾರಾಮ ಆಗಿರಬಹುದೇ? ಇಂತಹ ಸಂದೇಶ ವೀಕ್ಷಕರಿಗೂ ಬರಲು ಕಾರಣವಿದೆ. ಸೀತಾರಾಮ ಧಾರಾವಾಹಿ ಕಥೆಯಲ್ಲಿ ಚುರುಕುತನ ಕೊನೆಗೊಂಡಿದೆ. ಕಥೆಯನ್ನು ಆಳವಾಗಿ ತಿಳಿಸುವ ಮತ್ತು ವೀಕ್ಷಕರನ್ನು ಹಿಡಿದುಕೊಳ್ಳುವುದರಲ್ಲಿ ಈ ಧಾರಾವಾಹಿ ಸೋಲುತ್ತಿದೆ ಅಂತಾನೆ ಹೇಳ್ಬೋದು. ಹಾಗೆ ಸಿಹಿಯ ಪಾತ್ರವನ್ನು ಯಾವಾಗ ಕೊನೆಗಳಿಸಿದರೂ ವೀಕ್ಷಕರಿಗೆ ಧಾರಾವಾಹಿ ಮೇಲೆ ಕುತೂಹಲ ಕಮ್ಮಿಯಾಗಿದೆ. ಇದರಿಂದ ಈ ಸೀರಿಯಲ್ ಮುಗಿದ್ರೂ ಅಚ್ಚರಿ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನು ಅಮೃತಧಾರೆ ಧಾರಾವಾಹಿ ಕರ್ಣ ಧಾರಾವಾಹಿಗೆ ಅಮೃತಧಾರೆ ದಾರಿ ಮಾಡಿಕೊಡಬಹುದು ಎಂದು ಕೆಲವರು ಸಂಶಯ ವ್ಯಕ್ತಪಡಿಸಿದ್ದಾರೆ. ಕಳೆದ ಕೆಲವು ದಿನಗಳಿಂದ ಅಮೃತಧಾರೆ ಧಾರಾವಾಹಿ ಏನೇನೋ ಆಗುತ್ತಿದೆ. ಗೌತಮ್ ದಿವಾನ್ ಎರಡನೇ ಮದುವೆ ಪ್ರಸಂಗ ಪ್ರೇಕ್ಷಕರಿಗೆ ಬೇಸರ ಕಾರಣವಾಗಿದೆ. ಆದರೆ ಈ ಸೀರಿಯಲ್ ಸದ್ಯ ಮುಗಿಯುವ ಸಾಧ್ಯತೆ ಇಲ್ಲ ಅಂತಾನೆ ಹೇಳ್ಬೋದು. ಇನ್ನೊಂದು ಕಡೆ ಶ್ರೀರಸ್ತು ಶುಭಮಸ್ತು ಧಾರಾವಾಹಿಯಲ್ಲೂ ಸಹ ತುಳಸಿಗೆ ಮಗುವಾಗಿದ್ದು ಮನೆ ಮಂದಿ ಸಂತೋಷದಲ್ಲಿ ತೇಲಾಡುತ್ತಿದ್ದಾರೆ. ಇತ್ತ ಕಡೆ ಶ್ರಾವಣಿ ತುಳಸಿಯನ್ನು ಕೊಲೆ ಮಾಡಲು ಸಂಚು ರೂಪಿಸಿದ್ದಾಳೆ. ಹಾಗೆ ಶ್ರಾವಣಿಯ ಬಣ್ಣ ಬಯಲಾಗುವ ಹಂತದಲ್ಲಿದೆ. ಹೀಗಾಗಿ ಈ ಧಾರಾವಾಹಿ ಕೂಡ ಮುಗಿಯಬಹುದು ಎನ್ನುವ ಸೂಚನೆ ಕೊಡ್ತಾ ಇದೆ. ಒಟ್ಟಿನಲ್ಲಿ ಹೊಸ ಧಾರಾವಾಹಿಗೆ ದಾರಿ ಮಾಡಿಕೊಡಲು ಸೀತಾರಾಮ ಇಲ್ಲ ಅಂದ್ರೆ ಪುಟ್ಟಕ್ಕನ ಮಕ್ಕಳು ಧಾರಾವಾಹಿಗಳು ಕೊನೆಗಾಣಲಿದೆ. ಹಾಗೆ ನಿಮ್ಮ ಫೇವ್ರೇಟ್ ಧಾರಾವಾಹಿ ಯಾವುದು ಅಂತ ಕಮೆಂಟ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ಯಾವ ಧಾರಾವಾಹಿ ಮುಗಿಯಬಹುದು ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಇದೇ ಮೊದಲ ಬಾರಿಗೆ ನಮ್ಮ ಚಾನೆಲ್ನ ನೋಡ್ತಾ ಇದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನ್ನ ಒತ್ತಿ. ಹಾಗೆ ಇಷ್ಟವಾದಲ್ಲಿ ಒಂದು ಲೈಕ್ ಕೊಡಿ.